TEJ PRABHU NEWSಗೆ ಸ್ವಾಗತ. ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ವಿಜಯಿಯಾದ ಅಭ್ಯರ್ಥಿಗಳ ಭವ್ಯ ವಿಜಯೋತ್ಸವ ಸಂಕೇಶ್ವರ ಪಟ್ಟಣದಲ್ಲಿ ಇತ್ತೀಚೆಗೆ ನಡೆಯಿತು. 30 ಸೆಪ್ಟೆಂಬರ್ 2025ರಂದು ಸಂಜೆ 5 ಗಂಟೆಗೆ ವೀರರಾಣಿ ಕಿತ್ತೂರು ಚೆನ್ನಮ್ಮ ವೃತ್ತದಿಂದ ಪ್ರಾರಂಭವಾದ ಈ ವಿಜಯೋತ್ಸವ ಯಾತ್ರೆ ಹಳೆ ಪಿಬಿ ರಸ್ತೆ ಮಾರ್ಗವಾಗಿ ಛತ್ರಪತಿ ಶಿವಾಜಿ ಮಹಾರಾಜರ ಪುತ್ಥಳಿಯಿಂದ ಪಿಬಿ ರೋಡ್ ಮಾರ್ಗವಾಗಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ವೃತ್ತದಿಂದ ಪಟ್ಟಣದ ಪ್ರಮುಖ ಮಾರ್ಗವಾಗಿ ಗಾಂಧಿ ಚೌಕ್ ಹಾಗೂ ಶಂಕರಲಿಂಗ ಮಠದವರೆಗೆ ಹಾಗೂ ಪಟ್ಟಣದ ಪ್ರಮುಖ ಮಾರ್ಗದಲ್ಲಿ ಈ ಒಂದು ವಿಜಯೋತ್ಸವದ ಮೆರವಣಿಗೆ ತೆಗೆಯಲಾಯಿತು. ಡಾಲ್ಬಿಯಲ್ಲಿ ಯುವಕರು, ಮತದಾರರು, ನಾಗರಿಕರು ಕುಣಿದು ಕುಣಿದು ಕುಪ್ಪಳಿಸಿದರು. ವಿಜಯೋತ್ಸವದಲ್ಲಿ ಉತ್ಸಾಹದಿಂದ ಭಾಗಿಯಾಗಿ ಶಾಂತಿಯುತವಾಗಿ ಈ ವಿಜಯೋತ್ಸವವನ್ನು ಆಚರಣೆ ಮಾಡಿದರು. ಹೂಮಾಲೆ ಹಾಕಿ, ಗುಲಾಲ ಎರಚಿ, ಪಟಾಕ್ಷಿ ಸಿಡಿಸಿ, ಕುಣಿದು ಕುಪ್ಪಳಿಸಿ ಡಾಲ್ಬಿ ವಾದ್ಯದ ಸಂಗೀತದಲ್ಲಿ ಮಿಂದೆದ್ದಿದರು ಯುವಕರು. ಈ ಒಂದು ವಿಜಯೋತ್ಸವ ನೋಡಲು ಹತ್ತು ಹಲವಾರು ಜನರು ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿದ್ದರು. ಅಭ್ಯರ್ಥಿಗಳ ವಿಜಯೋತ್ಸವ ಹಾಗೂ ಅವರಿಗೆ ಸ್ವಾಗತವನ್ನು ಪಟ್ಟಣದಲ್ಲಿ ಕೋರಲಾಯಿತು. ಇದೇ ರೀತಿ ಅಭಿಮಾನಿಗಳು ಅಭ್ಯರ್ಥಿಗಳಿಗೆ ಹೂಮಾಲೆ ಹಾಕಿ ಸ್ವಾಗತಿಸಿ ಅಭಿನಂದಿಸಿದರು. TEJ PRABHU NEWS, Sankeshwar.